ಮೈಸೂರಲ್ಲಿ ಟ್ರಾಫಿಕ್ ಅಂತ ನೋಡ್ಬೇಕು ಅಂದ್ರೆ ದಸರಾನೇ ಬರ್ಬೇಕು. ಚಿಕ್ಕ ವಯಸ್ಸುದು ಗಾಯ್ಸ್, ನೋಡಿ ಪಾಪ ತುಂಡ ಆಗ್ಬಿಟ್ಟಿದೆ.
ರಾಣಿಯಂತೆ ನಾನು ನೀನು.
ಅದು ಗಿರ್ಮಿಟ್ ಮಿರ್ಚಿ ಬಜ್ಜಿನೂ ತಗೊಳ್ಳೋ. ನೀ ಎಲ್ಲರಿಗೂ ಕೊಡು, ನೀನ್ ಒಬ್ಬನೇ ತಿಂತಿದ್ಯಲ್ಲ.
ಸಖತ್ತಾಗಿದೆ ಪೊಂಗಲ್, ಸ್ವೀಟ್ ಪೊಂಗಲ್ ಚೆನ್ನಾಗಿದೆ.
ಹಾಯ್, ಹಲೋ, ನಮಸ್ಕಾರ. Welcome back to Pramod Prabhakar YouTube channel. ನಾವಿವತ್ತು ಹೋಗ್ತಾ ಇದೀವಿ ದಸರಾದ ಆಹಾರ ಮೇಳಕ್ಕೆ. ಬನ್ನಿ ಹೋಗುವ. ಇವಾಗ ಫೈರ್ ಬ್ರಿಗೇಡ್ ಹತ್ರ ಗಾಡಿ ಹಾಕ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ, ಯಾಕಂದ್ರೆ ತುಂಬಾ ಟ್ರಾಫಿಕ್ ಇರುತ್ತೆ, ಅಲ್ಲಿವರೆಗೂ ಗಾಡಿ ತಗೊಂಡು ಹೋಗಕ್ಕಾಗಲ್ಲ. ಸೊ ಫೈರ್ ಬ್ರಿಗೇಡ್ ಹತ್ರ ಗಾಡಿ ಹಾಕಿ ನಡ್ಕೊಂಡು ಹೋಗ್ತೀವಿ. ಈಗ ನೋಡಿ ಹೆಂಗೆ ನಡ್ಕೊಂಡು ಹೋಗ್ತಾ ಇದೀವಿ. ಮೈಸೂರಲ್ಲಿ ಟ್ರಾಫಿಕ್ ಅಂತ ನೋಡ್ಬೇಕು ಅಂದ್ರೆ ದಸರಾನೇ ಬರ್ಬೇಕು. ದಸರಾ ಬಂದ್ರೇನೆ ಇಲ್ಲಿ ಟ್ರಾಫಿಕ್, ಇಲ್ಲ ಅಂದ್ರೆ ಟ್ರಾಫಿಕ್ ಇರಲ್ಲ. ಏನಿರುತ್ತೋ ನೋಡೋಣ. ಯಾವ ಏಜಲ್ಲಿ ತಗೊಂಡು ಪ್ಯಾಂಟು? ಚಿಕ್ಕ ವಯಸ್ಸುದು ಗಾಯ್ಸ್, ನೋಡಿ ಪಾಪ ತುಂಡ ಆಗ್ಬಿಟ್ಟಿದೆ. QR code ಹಾಕಿರ್ತೀನಿ, ದಯವಿಟ್ಟು ದುಡ್ಡು ಹಾಕಿ ಗಾಯ್ಸ್, ಬಟ್ಟೆ ಕೊಡಿಸ್ತೀವಿ. ಈ ವೈದಂಗೆ ಟ್ರಾಫಿಕ್ ಆಲ್ರೆಡಿ ಸ್ಟಾರ್ಟ್.
ಇವಾಗ 7 ಆಯ್ತಲ್ಲ, 7 ಆದ್ರೆ ಅಷ್ಟೇ.
ಇಲ್ಲಿಂದನೇ 7 ಆದ್ರೆ ಫುಲ್ ಟ್ರಾಫಿಕ್, ಲೈಟಿಂಗ್.
ಲೈಟಿಂಗ್ಸ್ ಎಲ್ಲ ಆನ್ ಆಗುತ್ತೆ 7ಗೆ.
ಹೌದು.
ಸೊ ಎಲ್ಲರೂ ಬರ್ತಾರಲ್ಲ ಲೈಟಿಂಗ್ಸ್ ನೋಡಕ್ಕೆ, ಅದಕ್ಕೆ ಟ್ರಾಫಿಕ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಗಾಡಿ ತರದ್ ಬೆಟರು, ಯಾರು ಕಾರ್ ತರಬೇಡಿ ಗೈಸ್. ತುಂಬಾ ನಿಮ್ಗೂ ಪ್ರಾಬ್ಲಮ್ಮು, ಓಡ್ಸೋರ್ಗೂ ಪ್ರಾಬ್ಲಮ್ಮು, ನಿಮ್ಮಿಂದ ಬೇರೆಯವ್ರಿಗೂ ಪ್ರಾಬ್ಲಮ್.
ಎಷ್ಟಕ್ಕಾಗ್ತಾನೆ ಅವನು.
ಆನ್ ಆಗಿದೆ.
ಫೈನಲಿ ಆಹಾರ ಮೇಳ ರೀಚ್ ಆಗಿದ್ದೀವಿ. ಬಟ್ ಶಶಾಂಕ್ ಅಂತ ಒಬ್ರು ಇದಾರೆ, ಅವ್ರು ಬಂದಾಗ ತೋರಿಸ್ತೀವಿ ಯಾರು ಅಂತ. ಯಾವಾಗ್ಲೂ ಲೇಟು, ಎನಿ ಟೈಮ್. ಅವ್ರಿಗೆ ನೀವು 6 ಗಂಟೆಗೆ ಬೇಕಂದ್ರೆ 4 ಗಂಟೆಗೆ ಹೇಳ್ಬೇಕು ಅವ್ರಿಗೆ, 4 ಗಂಟೆಗೆ ಬನ್ನಿ ಅಂತ. ಬರ್ತಾರೆ, ತೋರಿಸ್ತೀನಿ.
ನಾವೆಲ್ಲರೂ ಬಂದಿದ್ದೀವಿ ನೋಡಿ. ಹಾಯ್ ಮಾಡು. ಎಲ್ಲರೂ ಬಂದಿದ್ದೀವಿ, ಒಬ್ರಿಗೆ ಕಾಯ್ತಾ ಇದ್ದೀವಿ.
ಬರ್ತಾ ಇದ್ದಾರೆ.
ಅಯ್ಯೋ, ಯಾರು ಇವರೆಲ್ಲ?
ಎಂಜಾಯ್ಮೆಂಟ್ಗೆ ವಯಸ್ಸಿಲ್ಲ ಗಾಯ್ಸ್, ಎಂಜಾಯ್ಮೆಂಟ್ಗೆ ನಿಜ ವಯಸ್ಸಿಲ್ಲ.
ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು.
ಇವನೇ ಶಶಾಂಕ್ ಅಂದ್ರೆ ನೋಡ್ಕೊಳ್ಳಿ.
ಸುರಭ್ಯ.
ಈಗ ಬೆಣ್ಣೆ ದೋಸೆ ಕ್ಯಾನ್ಸಲ್ ಆಯ್ತು.
ಕ್ಯಾನ್ಸಲ್ ಆಗಿಲ್ಲ.
ದಾವಣಗೆರೆ ಬೆಣ್ಣೆ ದೋಸೆ.
ಸ್ಟಾಲ್ಸ್ಗಳಿರ್ತಲ್ಲ, ಅಲ್ಲಿ ತಿನ್ನೋಣ ಅಂತ.
ಹಾ. ಎಲ್ಲ ಡಿಸೈಡ್ ಮಾಡ್ತಾ ಇದಾರೆ ಏನ್ ತಿನ್ನೋದು ಅಂತ.
ಅದೇ ಗಿರ್ಮಿಟ್ ಮಿರ್ಚಿ ಬಜ್ಜಿನೂ ತಗೊಳ್ಳೋಣ.
ಧನಲಕ್ಷ್ಮಿ ಕದವ ತೆಗೆಯಲು ಯಾರ ಅಪ್ಪಣೆ ಕೇಳಲಾರಳು.
ಬಾಳೆಕಾಯಿ ಬಜ್ಜಿ ಒಂದು, ಮಿರ್ಚಿ ಬಜ್ಜಿ ಒಂದು, ಮತ್ತೆ ಇದು ಗಿರ್ಮಿಟ್.
ಎಷ್ಟು ಬರುತ್ತೆ ಕೇಳ್ಬಿಟ್ಟು.
ನಿಮ್ಗೇನ್ ಬೇಕು?
ನೀನ್ ಬೇಕು ನನಗೆ, ಅಲ್ಲಿಗೆ ಅದ್ ಬೇಕು.
ಸಮಾಧಾನ ಸಮಾಧಾನ.
ಬಾಗಲಕೋಟೆ ಜೋಳದ ರೊಟ್ಟಿ.
ಸೊ ಅವರು ಉತ್ತರ ಕರ್ನಾಟಕ ಏನು ಬಜ್ಜಿ ಏನೋ ತಗೋತಾ ಇದಾರೆ. ನಾವು ದಾವಣಗೆರೆ ಬೆಣ್ಣೆ ದೋಸೆ ತಗೊಳಕ್ ಹೋಗ್ತಾ ಇದೀವಿ.
ಧನಲಕ್ಷ್ಮಿ ಕದವ ತೆಗೆಯಲು ಯಾರ ಅಪ್ಪಣೆ ಕೇಳಲಾರ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ನಾವಲ್ಲಿ ಜಾಗ ಇಟ್ಕೊಂಡು ಕಾಯ್ತಾ ಇದ್ರೆ.
ಮಿರ್ಚಿ ಬಜ್ಜಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ದಾವಣಗೆರೆ ಬೆಣ್ಣೆ ದೋಸೆ, ಗಿರ್ಮಿಟ್ ಇಷ್ಟು ತಗೊಂಡಿದೀವಿ ಇವಾಗ.
ಖಾರ ಇದೆ ತುಂಬಾ. ಹೇಗಿದೆ?
ಖಾರ ಇಲ್ವಲ್ಲ
ನೀ ಎಲ್ಲರಿಗೂ ಕೊಡು, ನೀನ್ ಒಬ್ನೇ ತಿಂತಿದ್ಯಲ್ಲ.
ಅವನು ಚಿತ್ರಾನ್ನ ತಿನ್ನಕ್ ತಿಂತ. ಹೆಂಗಿದೆ ಅದು ದೋಸೆ?
ದೋಸೆ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಯ್ತು? ಮಿರ್ಚಿ ಬಜ್ಜಿ ಇದು ಓಕೆ. ದೋಸೆನೂ ಚಟ್ನಿ ಚೂರೇ ಚೂರು ಕೊಟ್ಟಿದ್ದಾರೆ, ಚಟ್ನಿ ಜಾಸ್ತಿ ದೋಸೆ ದೊಡ್ಡದಿದೆ, ಚಟ್ನಿ
ಸಜ್ಜಿಗೆ ಸಜ್ಜಿಗೆ.
ಏನೋ ಪರಂಪರೆ ಚಾಟ್ಸ್ ಅಂತ ಇದೆ, ಅದನ್ನ ಟ್ರೈ ಮಾಡಕ್ ಹೋಗ್ತಾ ಇದೀವಿ.
Pineapple, dal obbattu and almond.
ಏ, ಆಲ್ಮಂಡ?
Cashew ಕೊಟ್ಟಿಲ್ಲ, ನಾವು ಕ್ಯಾಶು ಆರ್ಡರ್ ಮಾಡಿದ್ದು, ಬಟ್ ಆಲ್ಮಂಡ್.
ಯಾವ್ದ್ಯಾವ್ದು ಇದು?
ಇದು ಪೈನಾಪಲ್ ಒಬ್ಬಟ್ಟು, ದಾಲ್ ಒಬ್ಬಟ್ಟು, ಆಲ್ಮಂಡ್. ಆಲ್ರೆಡಿ ಇವ್ರು ತಿಂತಿದ್ದಾರೆ, ಕೇಳಿ.
ರಿವ್ಯೂ ಹೇಳಿದೆ.
ಹೇಗಿದೆ ಹೇಳಿ.
ಚೆನ್ನಾಗಿಲ್ಲ? ಚೆನ್ನಾಗಿಲ್ವಾ? ಪೈನಾಪಲ್ ತಿಂತೀನಿ ನಾನು.
ಇದು
ಮಾಮೂಲಿ ಬೇಳೆ ಒಬ್ಬಟ್ಟು.
ಚೆನ್ನಾಗಿದೆ.
ಒಬ್ಬಟ್ಟು ತರನೇ ಇದೆ.
ಇದು ಪೈನಾಪಲ್ ಸ್ವೀಟ್ ಆಯ್ತು. ಪೈನಾಪಲ್ ಫ್ಲೇವರ್ ಇದೆ, ಪೈನಾಪಲ್ ಕೇಸರಿ ಬಾತ್ ತರ ಅನ್ಸಿದೆ.
ಹೌದು. ಟಿಕ್ಕಿಪುರಿ ಇಲ್ಲಿ ಇದಾನಾ? ಎಲ್ಲ ತಿನ್ಕೊಂಡ್ ಸಿಗ್ತೀವಿ, ಬಾಯ್. ಇವಾಗ ಮೇಲ್ಕೋಟೆ ಪುಳಿಯೋಗರೆ ಬಂದಿದ್ದೀವಿ ತಿನ್ನಕ್ಕೆ. ಒಂದ್ ಸಾಕು.
ಯಾವ ತರ ಫುಲ್?
ಅಂದ್ರೆ ಎಷ್ಟು ಬರುತ್ತೆ?
ಹೆಂಗಿದೆ?
ಸ್ವೀಟ್ ಜಾಸ್ತಿ. ನಾನ್ ತಿಂದಿದ್ದೀನಿ, ಬಟ್ ಚೆನ್ನಾಗಿದೆ.
ಇದು
ಹೆಂಗಿದೆ ಶಶಾಂಕ್, ಹೆಂಗಿದೆ?
ಸಖತ್ತಾಗಿದೆ ಪೊಂಗಲ್, ಸ್ವೀಟ್ ಪೊಂಗಲ್ ಚೆನ್ನಾಗಿದೆ.
ಫೈನಲಿ ಒಂದನಾರು ಇಷ್ಟಪಟ್ಟಿದ್ದಾನೆ ನಾನು, ಒಂದನ್ನಾದ್ರೂ.
ಅದು ತುಪ್ಪ ಹಾಕಿರ್ತಾರಲ್ಲ, ಹೆಂಗ್ ತಿಂತೀರಾ? ಇಲ್ಲ, ತುಪ್ಪ ಹಾಕಿರ್ತಾರೆ ಅದಕ್ಕೆ.
ಪುಳಿಯೋಗರೆ ಚೆನ್ನಾಗಿದೆ. ಸ್ವೀಟ್ ಪೊಂಗಲ್ ಇವಾಗ.
ಏನ ಮಾತಾಡು.
ಹಣ ಬಂದ, ಹಣ ಬಂದ, ಹಣ ಬಂದ.
ನಾಚ್ಕೊಂಡು ಹೊರ್ಟೋಗ್ತಾ ಇದ್ದಾರೆ ವಿಡಿಯೋ ನೋಡ್ಬಿಟ್ಟು.
ನೋಡು, ಯಾರ್ ಪಕ್ಕ ಬಂದ ಫೈನಲಿ ಅವ್ರವ್ರ ಫ್ರೆಂಡ್ಸ್ ಬಿಟ್ಕೊಡಲ್ಲ.
ಪುಳಿಯೋಗರೆ.
ಇಲ್ಲಿ ಕಣೋ, ಇಲ್ಲೂ ನೋಡು, ಹೇಗಿದೆ ಟೇಸ್ಟ್?
ಆಕ್ಚುಲಿ ಕೊಡೋದೇ ಫ್ರೈ, ಇನ್ನೊಂದು ಹಾಕಿದೀನಿ ಅಂತ, ಇದಕ್ಕೂ ಹಾಕ್ಬಿಡಿ ಅಂದೆ.
ಎರಡು ಸೇಮಾ?
ಟೇಸ್ಟ್.
ಏನ್ ಹೇಳಿ, ಹೆಂಗಿದೆ?
ಹೇಗಿದೆ, ಹೇಗಿದೆ ಟೇಸ್ಟ್ ಅಂತ?
ಆವರೇಜ್. ಯೋಚನೆ ಮಾಡ್ತಾ ಇದೀವಿ, ಕುರುಕುಲಿ ಸೋಯಾ ಚಂಕ್ಸ್ ಶವರ್ಮಾ ಸಿಗುತ್ತೆ, ತಿನ್ನೋದ ಬೇಡವಾ ಅಂತ.
ಸೊ ಇಲ್ಲಿ ಎರಡು ರೋಲ್ ಟ್ರೈ ಮಾಡೋಣ, ಎರಡು ರೋಲ್ ತಗೊಂಡ್ ಟ್ರೈ ಮಾಡೋಣ. ಮಳೆ ಬರ್ತಾ ಇದೆ.
ಸೋಯಾ ಚಂಕ್ ಶವರ್ಮಾ ಬಂದಿದೆ, ತಿನ್ನೋಣ ಈಗ. ಹೇಗಿದೆ? ತಿಂದಿಲ್ವಾ?
ಚೆನ್ನಾಗಿದೆ.
ಏನೇನ್ ಸಿಗ್ತಾ ಇದೆ ಒಳಗೆ?
ಸೋಯಾ ಚಂಕ್ಸ್ ಒಂದೇ ಸಿಗ್ತಾ ಇರೋದು.
ನಾವು ಊಟ ಹುಡ್ಕೊಂಡ್ ಬಂದ್ರೆ ಈ ನೋಡಿ ಅವನು ಟಿಶ್ಯೂ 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 ಎತ್ಕೊಂಡ್ ಎತ್ಕೊಂಡ್ ಜೋಬೊಳಗೆ ಹಾಕೋತಾ ಇದ್ದಾನೆ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಟೇಸ್ಟ್ ಮಾಡು.
ಇಂದು ತಾಯಿ ಗುಣ ತೀರೋದಿಲ್ಲ ಋಣ. ಇದ್ರೆ ನೆಮ್ಮದಿಯಾಗಿರ್ಬೇಕು.
Mushroom bamboo biryani, bamboo mushroom biryani, sorry, mushroom kebab.
ಹೆಂಗಿದೆ?
ಚೆನ್ನಾಗಿದೆ.
ತಣ್ಣಗಾಗ್ಬಿಟ್ಟಿದೆ, ಫುಲ್ ತಣ್ಣಗಾಗ್ಬಿಟ್ಟಿದೆ. ಓಕೆ, ಬಿಸಿ ಬಿಸಿ ಇದೆ, ಬೇಗ ತಿನ್ಕೊಳ್ಳೋಣ.
ಇಟ್ಕೊಳ್ಳೋ ಗಂಟು.
ಅಲ್ವಾ?
ಏನ್ ಶೋಕಿ ಕುಲ್ಕ ಬಂದ.
ಎಲ್ಲ ಆಯ್ತು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಎಗ್ ಅಂತ ಹಾಕಿದ್ಮೇಲೆ ಫುಲ್ ಎಗ್ ಕೊಡ್ಬೇಕು.
ಕಾಂಬೋ ಎಗ್ ಅಂತ ಹಾಕಿರೋದಷ್ಟೇ, ಅರ್ಧ ಮೊಟ್ಟೆ ಅಂತ ಹಾಕಿಲ್ಲ.
ಹಂಗೆ ಇದು ಟ್ರೈ ಮಾಡ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಈರುಳ್ಳಿ ಎತ್ತು ಹೋದ್ಲೆ.
ನೋಡಿ ಗೈಸ್, ಗಾಂಧಿ ತಾತ.